ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತು ಒಂದು ವಿಶೇಷವಾದ ದಿನ. ಈ ದಿನವನ್ನು ನಾನು ನಿಮ್ಮೊಂದಿಗೆ ಒಂದು recipe ಯೊಂದಿಗೆ ಶುರು ಮಾಡ್ತಾ ಇದ್ದೀನಿ. ಬನ್ನಿ. ಹೆಣ್ಣು ಸಂಸಾರದ ಕಣ್ಣು. ಒಂದು ಕುಟುಂಬ ಆರೋಗ್ಯವಾಗಿ, ಸಂತೋಷವಾಗಿ, ಸಂಪ್ರದಾಯಬದ್ಧವಾಗಿ ಇದೆ ಅಂದರೆ ಅದಕ್ಕೆ ಮುಖ್ಯ ಕಾರಣ ಆ ಮನೆಯ ಯಜಮಾನಿ. ಹಾಗಾಗಿ ನಾನು ನಿಮ್ಮೆಲ್ಲರನ್ನು, ಅಂದರೆ ಪ್ರತಿಯೊಂದು ಮನೆಯ ಹೆಣ್ಣು ಮಕ್ಕಳನ್ನು, ತಾಯಂದಿರನ್ನು ಗೃಹಮಂತ್ರಿಗಳು ಅಂತಾನೇ ಕರಿತೀನಿ. ಮತ್ತೊಮ್ಮೆ ಎಲ್ಲ ಗೃಹ ಮಂತ್ರಿಗಳಿಗೂ ಪ್ರೀತಿಯ ಸ್ವಾಗತ. ಬನ್ನಿ, ಈಗ ನಾನು recipe ನ ಶುರು ಮಾಡ್ತೀನಿ. ಇವತ್ತು ನಾನು ಮಾಡ್ತಾ ಇರೋದು ಕ್ಯಾರೆಟ್ ಹಲ್ವಾ. ಹಲ್ವಾ ಮಾಡೋಕ್ಕೆ ಬೇಕಾಗಿರೋದು ಗೋಡಂಬಿ, ದ್ರಾಕ್ಷಿ, ಬಾದಾಮಿ, ಹಾಲು, ಸಕ್ಕರೆ, ತುಪ್ಪ ಮತ್ತು ಕ್ಯಾರೆಟ್. ಮೇನ್ ಇಂಗ್ರೀಡಿಯೆಂಟೇ ಇಲ್ಲಿ ತುಪ್ಪ. ತುಪ್ಪದಲ್ಲಿ ಕ್ಯಾರೆಟನ್ನು ಹದವಾಗಿ ಹುರ್ಕೊಂಡು ಹಾಲು, ಸಕ್ಕರೆ, ಗೋಡಂಬಿ, ದ್ರಾಕ್ಷಿ ಎಲ್ಲನೂ ಹದವಾಗಿ ಒಂದು ಅಳತೆಯಲ್ಲಿ ಹಾಕಿದಾಗ ಮಾತ್ರ ಅದು ನಿಮಗೆ ವಿಶೇಷವಾದ ರುಚಿ ಕೊಡುತ್ತೆ. ಹುಟ್ಟು ಸಾವು ಬಾಳಿನಲ್ಲಿ ಎರಡು ಕೊನೆಗಳು, ಬಯಸಿದಾಗ ಕಾಣದಿರುವ ಎರಡು ಮುಖಗಳು. ಎಷ್ಟು ಅರ್ಥಗರ್ಭಿತವಾದ ಸಾಹಿತ್ಯ ಅಲ್ವಾ? ಎರಡೇ ಸಾಲಲ್ಲಿ ಇಡೀ ಜೀವನದ ಸಾರಾಂಶವನ್ನೇ ಬರೆದಿಟ್ಟಿದ್ದಾರೆ. ಹುಟ್ಟಿದ ಮೇಲೆ ಸಾಯೋದು ಖಚಿತ. ಸಾವು ಬರೋವರೆಗೂ ಹೇಗೆ ಬದುಕ್ತೀವಿ ಅನ್ನೋದು ತುಂಬಾ ಮುಖ್ಯ. ಜೀವನದಲ್ಲಿ ಎಷ್ಟೇ ಏರಿಳಿತಗಳು ಬಂದರೂ ಸಮಾಧಾನದಿಂದ ಸ್ವೀಕರಿಸಿ. ನಿಮ್ಮ ಬದುಕನ್ನು ಪ್ರೀತಿಸಿ. ಪ್ರತಿದಿನ ಹೊಸ ಹೊಸ ಪ್ರಯತ್ನಗಳು, ಹೊಸ ಪ್ರಯತ್ನಗಳೊಂದಿಗೆ ಹೊಸ ಪಯಣವನ್ನು ಆರಂಭ ಮಾಡೋಣ. ನನ್ನ ಈ ಪುಟ್ಟ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಎಲ್ಲರಿಗೂ ಧನ್ಯವಾದಗಳು.